ಬಂದಿರೋ ಎಲ್ಲ ಕಲಾಭಿಮಾನಿಗಳಿಗೂ ನನ್ನ ಧನ್ಯವಾದಗಳು. ಪ್ರೆಸ್ನವರಿಗೆ ತುಂಬ ಅದ್ಭುತವಾಗಿ ನಿಮ್ಮ ಕೆಲಸ ಮಾಡ್ತಾ ಇದ್ದೀರಾ, ಅವರಿಗೆ ಧನ್ಯವಾದಗಳು. ಈ ಸಿನಿಮಾ ನೋಡೋದಕ್ಕೆ ಇಷ್ಟು ಜನ ಬಂದಿದ್ರಲ್ಲ, ಏಳು ಎಂಟು ಕೋಟಿ ಪಿಕ್ಚರ್ ಮಾಡಿದ್ರೆ ಇಷ್ಟು ಜನ ಬರೋದಿಲ್ಲ. ಈಗಲೇ ಸಕ್ಸಸ್ ಅಂತ ಕಾಣಿಸ್ತಾ ಇದೆ. ಗಿರೀಶ್ ಅವರೇ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಿರ. ಪಾವನಿ, ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದಿರ. ಮೋಹನ್ ಅವ್ರು ನನ್ನ ತುಂಬಾ ಒಂದು ನಲ್ವತ್ತು ವರ್ಷ ಸ್ನೇಹಿತರು, ಅವರಿಗೆ ಒಳ್ಳೇದಾಗಬೇಕಂತ ಆಶಿಸ್ತೀನಿ.
ರಂಗಭೂಮಿ ನೆಲೆಯಿಂದ ಬಂದಂಥವ್ರು ಭದ್ರಾವತಿಯವರು, ಜೊತೆಯಲ್ಲಿ ನನ್ನ ಜೊತೆಯಲ್ಲೂ ಅಭಿನಯ ಮಾಡ್ತಿದ್ರು. ಆದರೆ ಈ ವಯಸ್ಸಿನಲ್ಲಿ ಸಹಾಯ ನಿರ್ದೇಶಕರು, ಸಹ ಸಹಾಯಕ ನಿರ್ದೇಶಕರಾಗಿದ್ದರು ಸಹ ಗಿರೀಶ್ ಅವರು ಆ ಒಂದು ಒಳ್ಳೆ ಅವಕಾಶವನ್ನು ಕೊಟ್ಟು ಕತೆ, ಚಿತ್ರಕಥೆ, ಸಂಭಾಷಣೆಯನ್ನು ಬರೆಯೋದಕ್ಕೆ ಅವಕಾಶ ಕೊಟ್ಟರಲ್ಲ ಹಿರಿಯ ನಿರ್ದೇಶಕರಿಗೆ, ಅದು ಮೆಚ್ಚತಕ್ಕಂಥ ಅಂಶ. ಯಾಕೆ ಸುಮ್ಮನೆ ಕುಳಿತುಕೊಳ್ಳೋದಕ್ಕಿಂತ ಕೆಲಸ ಗೊತ್ತಿತ್ತು, ಏನಕ್ಕೆ ಪ್ರಕರಣ ಪ್ರಸಿದ್ಧ ಪುರುಷ ಅಂತ ಏನಾದ್ರು ಒಂದು ಮಾಡಿ ಅಂತೇಳಿ ಅವರು ಕೊಟ್ಟಿದ್ದಾರೆ, ಮಾಡಿದ್ದಾರೆ. ಇದರಲ್ಲಿ ನಾನು ಒಂದೆರಡು ದಿನ ಅಭಿನಯವನ್ನ ಮಾಡಿದ್ದೀನಿ, ತಾದಾತ್ಮತೆಯಿಂದ ಮಾಡಿದ್ದಾರೆ. ಈ ಇದನ್ನ ಈ ಕಥೆ ಪೂರ್ತಿ ನನಗೆ ನನ್ಗೆ ಏನು ಗೊತ್ತಿಲ್ಲ, ನಮ್ಗೇನ್ ಕರೆದಿರ್ತಾರೆ ಅದನ್ನ ಮಾಡಿ ಬಂದಿರ್ತೀವಿ. ಅದರಿಂದ ಮುಂದಿಂದೆಲ್ಲ ತೆರೆ ಮೇಲೆ ನೋಡ್ಬೇಕು.
ನನ್ನ ತಂಗಿ ಬೇರೆ ಎಲ್ಲೂ ಹೋಗಬಾರ್ದು, ನಮ್ಮ ಅತ್ತೆ ಮಗನ್ನೇ ಮದುವೆ ಆಗಬೇಕು ಅಂತ ಹೇಳಿ ಅವನು ಪ್ಲ್ಯಾನ್ ಮಾಡಿರ್ತಾನೆ. ಅವನು ಅತ್ತೆ ಮಗ ಮಿಲಿಟರಿಯಲ್ಲಿರ್ತಾನೆ. ಅವನು ಬರೋದ್ರೊಳಗೆ ಒಂದು ದುರಂತ ನಡೀತದೆ. ಅದೇ ಈ ಚಿತ್ರದ ಗುಟ್ಟು, ಹೇಳೋದಕ್ಕೆ ಸಾಧ್ಯ ಇಲ್ಲ ಅದು. ಅದನ್ನ ನಾವು ಚಿತ್ರಮಂದಿರದಲ್ಲೇ ನೋಡಿ ತಿಳಿದುಕೊಳ್ಳಬೇಕು. ಒಂದೇ ಹಳ್ಳಿಯಲ್ಲಿ ನಡೆಯುವಂಥ ಕತೆ, ಬೇರೆಲ್ಲೂ ಹೋಗುವಂಥದ್ದಿಲ್ಲ. ಹಳ್ಳಿ ಅಂದ್ರೆ ಮೀಡಿಯಂ ಗ್ರಾಮ. ಪಿಕ್ಚರ್ ಮುಗಿದೋಗಿದೆ ಅಂತ ಏನೂ ಇಲ್ಲ, ಈಗ ನೋಡುವ ಹಂತದಲ್ಲಿದೆ. ಜನರೆಲ್ಲರೂ ನೋಡಿ ಆನಂದಿಸುವ ಹಂತದಲ್ಲಿದೆ. ಈಗ ತೆರೆ ಕಾಣುವುದಕ್ಕೆ ಎಲ್ಲ ಸಿದ್ಧತೆ ಮಾಡಿದ್ದೇವೆ. ಇನ್ನು ಹದಿನೈದು ದಿನಗಳಲ್ಲಿ ಮೋಸ್ಟ್ಲಿ ಪಿಕ್ಚರ್ನ ರಿಲೀಸ್ ಮಾಡಬೇಕು ಅಂತ ಎಲ್ಲ ತೀರ್ಮಾನ ಮಾಡಿದ್ವಿ. ಮತ್ತೊಂದು, ಇದನ್ನು ಪ್ರೋತ್ಸಾಹಿಸಿದ್ರೆ ನಾನು ಇನ್ನೂ ಮುಂದುವರೆದು ಇನ್ನೂ ಒಳ್ಳೆ ಕೊಡುಗೆಯನ್ನು ಕನ್ನಡಿಗರಿಗೆ ಕೊಡಬೇಕು ಅಂತ ಆಸೆ ಪಡ್ತಾ ಇದ್ದೀನಿ. ನನ್ನ ಎಪ್ಪತ್ಮೂರನೇ ವಯಸ್ಸಿನ ಜರ್ನಿಯಲ್ಲಿ ನಾನು ಇದೊಂದು ಸಾಧನೆ ಮಾಡಿದ್ದೀನಿ ಅಂತ ಹೇಳಬೇಕು. ಮುಂಚೆ ಎಲ್ಲ ಬೇಕಾದಷ್ಟು ಹಿಂದಿ, ಕನ್ನಡ, ತಮಿಳು ಎಲ್ಲ ಕ್ಷೇತ್ರದಲ್ಲೂ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ದುಡಿದು ನನ್ನ ತಲೆ ಕೂದಲೆಲ್ಲ ಉದುರೋಯ್ತು, ಸರಿಯಾದ ದುಡ್ಡು ಬರಲಿಲ್ಲ. ಆದರೂ ಕೆಲಸ ಮಾಡ್ತಾನೇ ಬಂದಿದ್ದೀನಿ. ಈಗ ಕೊನೆ ಪ್ರಯತ್ನ, ಈ ಹುಡುಗ ಕೈ ಹಿಡಿದು ನನ್ನ ನಡೆಸಿದ, ಈ ಲೆವೆಲಿಗೆ ಬಂದಿದ್ದೀನಿ. ಎಷ್ಟೋ ಜನ ಮೋಸ ಮಾಡಿದ್ರು. ನಂದು ನಾಲ್ಕೈದು ಸಿನಿಮಾಗಳು ಅರ್ಧಂಬರ್ಧ ಆಗಿರೋದು ಅಲ್ಲೆಲ್ಲೋ ಮೂಲೆಯಲ್ಲಿದೆ. ಅದು ಆಗಲ್ಲ, ಯಾಕಂದ್ರೆ ಅವ್ರ ಹತ್ರ ದುಡ್ಡಿಲ್ಲ. ದುಡ್ಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು.
ರಾಜಕಾರಣಿಗಳು ಅದೇ ತಾನೇ ಮಾಡೋದು, ದುಡ್ಡಿಂದ ಗೆದ್ದು ಬಿಡ್ತಾರೆ. ನಾವು ಗೆಲ್ಲಬೇಕಾಗಿದ್ದು ದುಡ್ಡಿಂದಾನೆ ಸಿನಿಮಾದವರು.
ಎಲ್ರಿಗೂ ನಮಸ್ಕಾರ. ಈ ಈ ಚಿತ್ರದ ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ತುಂಬ ವರ್ಷಗಳಿಂದ ಪ್ರಯತ್ನ ಪಡ್ತಾ ಇದ್ರು ಮೋಹನ್ ಅವರು. ಅವರ ಹಿಂದೆ ನನ್ನ ಕೂಡದಲ್ಲೂ ನನ್ನ ಚಿತ್ರಗಳಲ್ಲೂ ಕೂಡ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗೆಲ್ಲ ಕೆಲಸ ಮಾಡಿದ್ದಾರೆ. ಸ್ಕ್ರಿಪ್ಟಲ್ಲೆಲ್ಲ ಭಾಗವಹಿಸ್ತಾ ಇದ್ರು ನನ್ನ ಎಲ್ಲ ಚಿತ್ರಗಳಲ್ಲೂ. ಹಾಗಾಗಿ ಅವ್ರಿಗೆ ಒಳ್ಳೇದಾಗಲಿ, ಈ ಚಿತ್ರ ಗೆಲುವನ್ನು ಕಾಣಲಿ, ಈ ನಂತರ ಮುಂದೆ ಇನ್ನೂ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಲಿ ಅಂತ ಕೇಳ್ಕೊತೇನೆ.
ತುಂಬಾ ವರ್ಷದಿಂದ ಸಿನಿಮಾ ಮಾಡಬೇಕು ಅಂತ ಕಷ್ಟಪಡ್ತಾ ಇದ್ದಂತೆ. ನನಗೆ ಮೋಹನ್ ಅವರು ಮುಂಚೆ ಪರಿಚಯ ಇದ್ರು, ಡೈರೆಕ್ಟರ್ ಅವರು. ಗಿರೀಶು ಅದನ್ನ ಫಿಲ್ಮ್ ಎಲ್ಲ ಶೂಟಿಂಗ್ ಮಾಡಿಕೊಂಡು ಸ್ವಲ್ಪ ಕೆಲವು ಜನರಿಂದ ದಾರಿ ತಪ್ಪಿಸ್ಕೊಂಡು ಒದ್ದಾಡ್ತಾ ಇದ್ದ. ಆ ಅಂತ ಹಂತದಲ್ಲಿ ಶೂಟಿಂಗ್ ಎಲ್ಲ ಮುಗಿದ್ಮೇಲೆ ನನ್ಗೆ ಬಂದು ಪರಿಚಯ ಆಗ್ಬಿಟ್ಟು, ಸರಿ ಈ ತರ ಆಗೋಗ್ಬಿಟ್ಟಿದೆ, ತುಂಬಾ ಜನ ನಂಗೆ ಮೋಸ ಮಾಡ್ಬಿಟ್ಟಿದ್ದಾರೆ, ಹಾಗೆ ಸ್ವಲ್ಪ ಕಷ್ಟ ಪಡ್ತಾ ಇದ್ದೀನಿ, ಏನೋ ಒಂದು ಇದನ್ನ ಮುಗಿಸ್ಕೊಡಿ ಅಂತ ಬಂದ್ರು. ಆ ಇರೋದ್ರಲ್ಲಿನೇ ಒಂದು ಒಂದು ಒಳ್ಳೆ ಇದನ್ನ ಮೂವಿದಲ್ಲಿ ಒಳ್ಳೆ ಕತೆ ಎಲ್ಲ ಇತ್ತು. ಅದರಲ್ಲಿ ಹೆಕ್ಕಿ ತೆಗೆದು ಒಂದು ಕಂಪ್ಯೂಟರ್ ಒಂದು ರೂಪ ಕೊಟ್ಟು ಅದನ್ನ ಫಸ್ಟ್ ಕಾಪಿ ತೆಗೆದು ಕೊಟ್ಟಿದ್ದೀನಿ. ಅದರಲ್ಲಿ ಫಿಲ್ಮಲ್ಲಿ ಹೊಸಬ್ರ ಥರ ಎಲ್ಲ ಒಳ್ಳೆ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಎಲ್ಲ ಸಾಂಗ್ಸ್ ಎಲ್ಲ ಅಂತೂ ತುಂಬಾ ಚೆನ್ನಾಗಿದೆ ಸಾಂಗ್ಸ್ ಎಲ್ಲ. ಇದು ಯಶಸ್ವಿ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ.
ನನಗೆ ಅವಕಾಶ ಕೊಟ್ಟಂಥ ಮೋಹನ್ ಸರ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶೂಟಿಂಗ್ ತುಂಬ ಚೆನ್ನಾಗಾಯಿತು. ಅಲ್ಲದೆ ನನಗೆ ನನ್ನ ಜೊತೆಯಲ್ಲಿ ನಾಯಕನಾಗಿ ಅಭಿನಯ ಮಾಡಿದಂಥ ಗಿರೀಶ್ ಅವರು ಕೂಡ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದ್ರು. ಶೂಟಿಂಗ್ ಓವರಾಲ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲರೂ ಸಿನಿಮಾನ ನೋಡಿ ನಮಗೆ ಇನ್ನಷ್ಟು ಪ್ರೋತ್ಸಾಹ ಕೊಟ್ಟರೆ ನಾವಿನ್ನೂ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you so much.
ನಾವು ತಿಪ್ಪರಳ್ಳಿ ತಿಮ್ಮಣ್ಣ ಅಂದಮೇಲೆ ಏನೋ ಅನ್ಕೋ ಏನೋ ಅಂತಿದ್ದೆ, ನಿಮ್ಮನ್ನು ನೋಡ್ಬಿಟ್ರೆ ನಮ್ಮ ಪ್ರೇಕ್ಷಕರು ನಮ್ಮ ಥಿಯೇಟರ್ ಬರ್ತಾ ಇರ್ತದೆ ಅನ್ನಿಸ್ತದೆ ನನಗೆ. ನಾವು ಯಾಕೆಂದ್ರೆ ಇನ್ನ ಗೆಸ್ಟ್ಗಳು ಬರಲಿಲ್ಲ. ಎಸ್ ಎ ಗೋವಿಂದರಾಜ್ ಅವ್ರನ್ನ ಅಲ್ಲಿ ಅಣ್ಣವ್ರ ಮಗಳನ್ನ ಲಕ್ಷ್ಮಮ್ಮನ್ನ ಮನೆಗೆ ಹೋಗ್ಬಿಟ್ಟು ನಾವು ಇನ್ವೈಟ್ ಮಾಡೋದು. ಇವಾಗ ನಮ್ಮ ಇವರು ಅವ್ರು ಗಿರೀಶ್ ಅವ್ರು ಕರ್ಕೊಂಡೋದೆ, ಬರ್ತೀನಿ ಅಂತ ಹೇಳಿದ್ರು. ಕಾರಣಾಂತರದಿಂದ ಅವ್ರ ಮಗವರು ಬರ್ಬೇಕಾಯ್ತು, ಬರ್ಲಿಲ್ಲ, ನಂಗೆ ಬೇಜಾರಾಗ್ತದೆ. ಮತ್ತೆ ನಮ್ಮ ವಿನೋದ್ ಸರ್ ಅವ್ರನ್ನ ಲೀಲಾವತಿ ಅವ್ರನ್ನ ಭೇಟಿ ಮಾಡಿದೆ. ವಿನೋದ್ ಸರ್ನ, ಸರ್ ನಿಮಗೆ ತಿಪ್ಪರಳ್ಳಿ ತಿಮ್ಮಣ್ಣ ಡಾಕ್ಟರ್ ಅಂತ ಒಂದು ಫಿಲಮ್ ಮಾಡಿದ್ದಾರೆ ಮೋಹನ್ ಅವರು, ಗಿರೀಶ್ ಅಂತ ಬೆಳಗಾಂನವರು, ಅವರೇ ಹೀರೋ ಅವರೇ ಪ್ರೊಡ್ಯೂಸರು, ದಯವಿಟ್ಟು ಬರಬೇಕು ಅಂತ ಹೇಳಿ ಅವರು ಹೇಳಿ ಅಂದ್ರು. ಅವರು ಆಯ್ತು ಹೇಳಿ ಅಂದ್ರು. ಕಾರಣಾಂತರದಿಂದ ಅವರು ಮಡ್ರಾಸ್ನಾಗೆ ಇಲ್ಲಿ ಹಾಸ್ಪಿಟಲ್ ಕಟ್ಸಿದ್ದಾರೆ, ಸಾರ್ವಜನಿಕರ ಹಾಸ್ಪಿಟ್ಲು, ಮತ್ತೆ ದನಿಂದ ಆಸ್ಪತ್ರೆ ಕಟ್ಸಿದ್ದಾರೆ, ಅಲ್ಲಿ ಕಟ್ಟಿಸ್ತಾ ಇದ್ದಾರೆ. ಅದು ಕೆಲಸದ ಮುಖಾಂತರ ನಾನು ಚೆನ್ನೈಗೆ ಹೋಗ್ತಾ ಇದ್ದೀನಿ ಕೃಷ್ಣಪ್ಪಾಜಿ, ಬೇಜಾರು ಮಾಡ್ಕೊಂಬೇಡಿ, ಟೈಮ್ ಇದ್ರೆ ಬರ್ತೀನಿ ಅಂದ್ರು. ಅವರು ಬರ್ಲಿಲ್ಲ. ಬಾಮ ಹರೀಶ್ ಅವ್ರಿಗೆ ಹೇಳಿದ್ದೆ, ಬಾಮ ಹರೀಶ್ ಅವರು ಬರ್ಲಿಲ್ಲ. ಏ ಇದು ನ್ಯಾಯಬೆಲೆ ಅಂಗಡಿ ಒಳಗೆ ಅಂತ ಒಂದು ಫಿಲಮ್ ಆಯ್ತು. ಆ ಫಿಲಮ್ನಾಗ ಹಾಕ್ ಮಾಡ್ಬೇಕಾದ್ರೆ ಕುಮಾರ್ ಬಂಗಾರಪ್ಪವ್ರಿಗೆ ಹೇಳಿದೆ, ಸರ್ ಹಿಂಗೆ ನಮ್ದು ಒಂದು ತಿಪ್ಪರಳ್ಳಿ ತಿಮ್ಮಣ್ಣ ಅಂತ ಒಂದು ಫಿಲಮ್ ಮಾಡಿದ್ವಿ, ದಯವಿಟ್ಟು ಬರಬೇಕು ಅಂತ ಹೇಳಿದೆ. ಬಾಮ ಹರೀಶ್ ಅವ್ರಿಗೆ ಹೇಳಿದೆ, ಚೆಲುವ ಮೂರ್ತಿ ಅಂತ ಅವ್ರಿಗೂ ಹೇಳಿದೆ, ಬರ್ತೀನಿ ಅಂದ್ರು. ಆ ಈ ಪತ್ರಿಕೆಯಲ್ಲಿ ಎಸ್ ಐ ಗೋವಿಂದರಾಜ್ ಅವರು ಲಕ್ಷ್ಮಮ್ಮ ಅವ್ರದ್ದು ಬಿಟ್ಟರೆ ಯಾರ್ದು ಹೆಸರು ಹಾಕಿಲ್ಲ. ಕಾರಣಂತಿಂದ ಅವ್ರು ಬರಲಿಲ್ಲ. ನಂದು ಹೆಸರು ಬಿಟ್ಟೋಗಿತ್ತು, ಕಾರಣಂತಿಂದ ಯಾಕೆ ಅಂತ ಗೊತ್ತಿಲ್ಲ. ನಾನು ಹೆಸರು ಹಾಕಿರೋದಕ್ಕೆ ಮತ್ತೆ ಹೆಸರು ಹಾಕಿದ್ರು, ಅದಕ್ಕೆ ಬಂದಿದ್ದೀನಿ. ಧನ್ಯವಾದಗಳು. ಫಿಲಮ್ ಕಾಮಿಡಿ ಫಿಲಮು, ದಯವಿಟ್ಟು ಎಲ್ಲರೂ ಬಂದು ನೋಡಿ ಈ ಚಿತ್ರವನ್ನು ಆಶೀರ್ವದಿಸಬೇಕು.
ನನ್ನ ಮತ್ತೆ ನಿರ್ದೇಶಕರು ಭೇಟಿಯಾಗಿದ್ದು ಗಾಂಧಿನಗರದಲ್ಲಿ ಇಪ್ಪತ್ತೈದು ವರ್ಷದ ಹಿಂದೆ. ಅವಾಗ ನಾನು ಇನ್ನೂ ಚಿಕ್ಕವನಿದ್ದ. ಏ ನೀನು ಇನ್ನೂ ಸ್ವಲ್ಪ ದೊಡ್ಡವನಾಗ್ ಬಾ, ಆಮೇಲೆ ನಿನ್ನನ್ನೇ ಹೀರೋ ಮಾಡ್ತೀನಿ ಅಂತಂದಿದ್ರು. ಅವಾಗ ಇಪ್ಪತ್ತೈದು ವರ್ಷದ ಹಿಂದೆ. ನಾನು ನಾನು ಹೌದು, ನನಗೆ ನೀನು ನೀವು ಹೀರೋ ಮಾಡಿದ್ರೆ ನಿಮಗೆ ನಾನು ಡೈರೆಕ್ಷನ್ ಕೊಡ್ತೀನಿ ಅಂದಿದ್ದೆ. ಅದು ಇವತ್ತು ನೆರವೇರ್ತು. ಸೊ ಅಂದ್ರೆ ನಮ್ಮಿಬ್ಬರದ್ದು ಸಂಬಂಧ ಇಪ್ಪತ್ತೈದು ವರ್ಷದ್ದು. ನಾವಿಬ್ರು ಒಂಥರ ಫ್ರೆಂಡ್ ಆಗಿದ್ದೀವಿ, ಎಲ್ಲ ರಿಲೇಷನ್ ನಮ್ಮ ಹತ್ರ ಇದೆ. ಸೊ ನಿಮ್ಗೆಲ್ಲ ಮುಖ್ಯವಾಗಿ ಹೇಳಕ್ ಇಷ್ಟಪಡ್ತೀನಿ, ನೀವೆಲ್ಲ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಸಿನಿಮಾನ ನೋಡ್ತಾ ಇರಿ, ನಂದು ಇದು ಹೊಸ ಪ್ರಯತ್ನ. ಏನಾದ್ರೂ ಇಲ್ಲಿ ತಪ್ಪು ಕಂಡು ಬಂದಿದ್ರೆ ನೀವು ಸಮರ್ಥ ಸಮರ್ಥಿಸ್ಕೊಂಡು ಮುಂದೆ ನಾವು ಇನ್ನೂ ಈ ಸಿನಿಮಾ ರಂಗದಲ್ಲಿ ಬೆಳಿಬೇಕು ಅಂತ ಆಸೆ ಇದೆ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹಿಂಗೆ ಇರಲಿ. ನನ್ನನ್ನ ಇಲ್ಲಿ ಸಿನಿಮಾದಲ್ಲಿ ಒಂದು ಚಾನ್ಸ್ ಹೀರೋ ಆಗಿ ಮಾಡಿದ್ದಾರೆ ಇವರು ಡೈರೆಕ್ಟರ್, ಇವ್ರಿಗೂ ಒಳ್ಳೇದಾಗ್ಲಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ. ಆಮೇಲೆ ಬಂದ ಅತಿಥಿಗಳಿಗೆ ಮುಖ್ಯವಾಗಿ ನಾನು ಸುಸ್ವಾಗತ ಹೇಳಿಲ್ಲ, ಹೇಳಿ ಹೇಳಕ್ ಇಷ್ಟಪಡ್ತೀನಿ. ಅವರೆಲ್ಲ ಬಂದಿದ್ದಾರೆ ಒತ್ತು ಕೊಟ್ಟು ಈ ಸಿನಿಮಾ ಫಂಕ್ಷನ್ಗೆ, ಅವ್ರಿಗೆಲ್ಲ ತುಂಬಾ ಹೃದಯದ ಧನ್ಯವಾದಗಳು. ಹಾಗೇನೆ ಮಾಧ್ಯಮ ಮಿತ್ರರಿಗೆಲ್ಲ ನನ್ನ ಒಂದು ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾನ ನೋಡಿ, ಆಮೇಲೆ ನಾವು ಒಂದು ಸಿನಿಮಾ ನೋಡಿದ್ರೆ ಥಿಯೇಟರ್ ಇಂದ ಹೊರಗಡೆ ಹೊರಗಡೆ ಬಂದ ತಕ್ಷಣ ಎರಡು ಕಮೆಂಟ್ಸ್ ಕೊಡ್ತೀವಿ, ಒಂದು ಚೆನ್ನಾಗಿದೆ, ಚೆನ್ನಾಗಿಲ್ಲ. ಬಟ್ ಆ ಸಿನಿಮಾ ಮಾಡ್ಬೇಕು ಅಂದ್ರೆ ಪ್ರೀ ಪ್ರೊಡಕ್ಷನ್, ಪೋಸ್ಟ್ ಪ್ರೊಡಕ್ಷನ್ಸ್ ಎಷ್ಟು ಕಷ್ಟ ಇದೆ ಅಂತ ನಾನ್ ಸಿನಿಮಾ ಮಾಡಿದಾಗ ಗೊತ್ತಾಯ್ತು. ಎಷ್ಟೆಲ್ಲ ಕಮಿಟ್ಮೆಂಟ್ಸ್ ಇದೆ, ಎಷ್ಟೆಲ್ಲ ಪ್ರಿಪರೇಷನ್ಸ್ ಇದೆ, ಎಷ್ಟೆಲ್ಲ ರೆಡಿ ಮಾಡ್ಕೋಬೇಕು, ಲೊಕೇಶನ್ ಆಗಲಿ, ಆರ್ಟಿಸ್ಟ್ ಆಗಲಿ, ಕಾಸ್ಟ್ಯೂಮ್ಸ್ ಆಗಲಿ, ಈಚ್ ಅಂಡ್ ಎವ್ರಿ ಎಷ್ಟೊಂದು ಕಷ್ಟ ಇದೆ ಅಂತ ನಾನ್ ಸಿನಿಮಾ ಮಾಡಿದಾಗ ಗೊತ್ತಾಯ್ತು. ಯಾವ ಸಿನಿಮಾ ಮಾಡಿದಾಗ ಸುಲಭ ಇಲ್ಲ ಅಂತ. ಸೊ ಕಷ್ಟಪಟ್ಟು ಸಿನಿಮಾ ಮಾಡ್ತೀವಿ. ಚಲನಚಿತ್ರಗಳನ್ನ ಥಿಯೇಟರ್ ಅಲ್ಲಿ ನೋಡಿ ಕನ್ನಡ ಚಿತ್ರರಂಗನ ಬೆಳೆಸಿ. ನಾವು ಹೊಸಬರು ಬರ್ತಾ ಇದೀವಿ, ನಮ್ಮನ್ನು ಬೆಳೆಸಿ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ಮನೋಭಾವನೆ ಹೀಗೆ ಇರಲಿ ಅಂತ ಕೇಳ್ಕೊಳ್ತೇನೆ.